ನಿಮಗೆ ನಾನು ಕೊಡ್ತೀನಿ ಅಂತ ಮಾತಾಡ್ತಾರಂತೆ. ಅವ್ರ ಕಂಪ್ನಿಗಳವರೇ ಮಾತಾಡ್ತಾರಂತೆ. ಜೈ ಕಿಸಾನ್ ಅವರು, ಕೋರಮಂಡಲವರು, ಕ್ರಿಬ್ಕೋ ಇಪ್ಕೋ ಅವ್ರು ಕೂಡ.
ಅದೇನೆ ಈಗ ಮೊನ್ನೆನೂ ಹೇಳಿದ್ರು ಎಮ್ ಎಲ್ ಎ ಅವರು, ಯೂರಿಯಾ ತಗೊಳ್ಬೇಕಾದ್ರೆ ಅದಕ್ಕೆ ಕಾಂಪನ್ಸೇಟ್ ಮಾಡೋಕೆ ಡಿ ಎ ಪಿ ತಗೊಳ್ಳಿ ಅಂತ ಹೇಳಿದ್ರು.
ನಾನು ಪಣಿ ಅಂತಿದ್ದಾರೆ ಶಂಕರನಾರಾಯಣ ಶೆಟ್ಟಿ ಅವರು, ಅವ್ರ ಮಗನಿಗೆ ಮಾತಾಡಿದೆ ನಾನು. ಅವ್ರು ನಮ್ಗೆ ಆ ರೀತಿ ಮಾಹಿತಿ ಹೇಳ್ತಾರೆ. ಯಾಕಪ್ಪ ಇಷ್ಟು ಕಷ್ಟ, ಇಷ್ಟು ರೈತರಿಗೆ ತೊಂದರೆ ಆಗ್ತದಲ್ಲ ಅಂದರೆ ಅವರೇ ಕೊಡ್ತಾ ಇಲ್ಲ, ನಾವೇನು ಮಾಡೋದು ಅಂತಾರೆ. ಅಲ್ಲಿ ಮಾತ್ರ ಪೋಸ್ಟಿಂಗ್ ಆಗಿಲ್ಲ. ಅವ್ರು ಯಾರೋ ಸ್ಯಾಂಟೂರಮ್ ಅವರು ಹಾಸ್ಪಿಟ್ಲು ಇದು ಮರ್ಜ್ ಮಾಡಿಕೊಂಡು ಮಂಜುನಾಥ್ ಸರ್ ಅಂತ ಒಬ್ಬರು ಮಾಡ್ತಾ ಇದ್ದಾರೆ. ಏನೋ ಎಕ್ಸ್ರೇ ಮಾಡ್ತಾರೆ.
ಎಕ್ಸ್ರೇ
ಎಕ್ಸ್ರೇಗೆ ಸುಮಾರು ನೂರು ನೂರೈವತ್ತು ಜನ ಕ್ಯೂ ನಿಂತಿರ್ತಾರೆ ಮಂಜಣ್ಣಲ್ಲಿ. ನಾವು ಫೋಟೋ ಎಲ್ಲ ಹಿಡ್ಕೊಂಬಂದಿದ್ದೀನಿ ನಾನು, ವೈ ಶಿವಕುಮಾರ್ ಹೋಗಿ ನೂರು ನೂರೈವತ್ತು ಜನ. ಆದಮೇಲೆ ಎಕ್ಸ್ರೇ ಹಿಡಿದ ಮೇಲೆ ಅವ್ರ ಡಾಕ್ಟ್ರಿಗೆ ಪ್ರಿಂಟ್ ಕೊಡೋಕ್ಕಾಗೋದಿಲ್ಲ. ಅವರು ಅವರು ಮೊಬೈಲ್ನಿಂದ ಅವ್ರ ಮೊಬೈಲ್ಗೆ ವಾಟ್ಸಪ್ ಮಾಡ್ತಾರೆ.
ಆಗಲ್ಲ.
ಆ ವಾಟ್ಸಪ್ಪಲ್ಲಿ ಸರಿಯಾಗಿ ಕಾಣೋದಿಲ್ಲ ಅದು.
ಹೌದಾ?
ಮೆಷಿನರೀಸ್ ಎಲ್ಲ
ಹೌದೌದು, ಪ್ರಿಂಟ್ ಬರೋದಿಲ್ಲ.
ಅದು ಸರ್, ಅದು ಈ
ಏನ್ರಿ ಡಾಕ್ಟ್ರೇ ಇವೆಲ್ಲ?
ಅಲ್ಲ, ಬೇಕಾಗಿರೋ ಸ್ಪಾಟ್ ಇನ್ಸ್ಪೆಕ್ಟರ್ ನಾವು ಮೂರು ದಿವಸದಿಂದ ನಾನು ಶಿವಕುಮಾರ್ ಸರ್ ಅವ್ರು ಮಾತಾಡ್ತೀವಿ ನಾವು.
ಹಾಸ್ಪಿಟ್ಲ್ ಅಂತ ಇದೆ ಸರ್. ಸರ್, ಅದು ನಮ್ಮಲ್ಲಿ ಎಕ್ಸ್ರೇ ಟೆಕ್ನಿಷಿಯನ್ ಪೋಸ್ಟ್
ಇರ್ತಾರಣ್ಣ ಎಮರ್ಜೆನ್ಸಿ. ಅವಾಗ ಈ ಸಮಸ್ಯೆಗಳೆಲ್ಲ ಅವ್ರ ಕಣ್ಣು ಅವ್ರಿಗೆ ಮುಚ್ಚಿ ಮುಚ್ಚಾಕ್ತಾರೆ, ಅವರು ತೋರ್ಸಲ್ಲ. ಕರ್ಕೊಂಡೋಗಿ ಫ್ರೀಯಾಗಿ ನೋಡಿ ಸರ್, ಇದಿದೆ ಇದಿದೆ, ನಮ್ಗೆ ಇದು ಬೇಕು ಇದು ಬೇಕು ಅಂತ ಗಮನಕ್ಕೆ ತರೋದೇ ಇಲ್ಲ. ಯಾ ಯಾವತ್ತಾದ್ರೂ ಶಾಸಕರು ಹಂಗೆ ಹೋದಾಗ ಅದು ಹೇಳಿದ್ರೆ ಅವರು ಇಮಿಡಿಯೇಟ್ಲಿ ಎಲ್ಲ ಮಾಡ್ತಾರೆ.
ನಿಮಗೆ ಗೊತ್ತಲ್ಲ, ನೀವೇ ಹೇಳ್ಬೋದಾಗಿತ್ತಲ್ಲ.
ನಾವು ನಿನ್ನೆ ಮನ್ ನಿನ್ನೆ ನಾವು ಹೋಗಿದ್ದು,
ಅಲ್ಟ್ರಾ
ಆಯ್ತು ಅವ್ರು ಹೇಳಿಲ್ಲಪ್ಪ,
ನಿನ್ನೆ ಅದು ಮಾತಾಡಿದ್ದೆ ಹೋಗೋಣ ಅಂತ.
ಅಲ್ಟ್ರಾಸೌಂಡ್ ಸ್ಕ್ಯಾನ್ ಡಾಕ್ಟ್ರ್ ಅಣ್ಣ ಒಬ್ಬೇ ಒಬ್ಬರೇ ಇರೋದು, ಒಬ್ಬೇ ಒಬ್ಬರೇ ಇರೋದು.
ನೀವೇ ಹೇಳ್ಬೋದಾಗಿತ್ತಲ್ಲ.
ಏ ಸರ್ನ ಇವರು ಜಗದೀಶ್ ಸರ್ನ
ಅವ್ರ ಗಮನಕ್ಕೆ ತರ್ಬೇಕಣ್ಣ, ಶಾಸಕರ ಗಮನಕ್ಕೆ.
ನೋಡ್ರೆ
ಮಾತಾಡಿದರೆ ಏನು ಮಾಡೋದಪ್ಪ, ಇಲ್ಲಿ ಬರೋಟಲ್ಲಿ ಇಟ್ಕೊಳ್ತಾರೆ ಅವರೇ. ಒಂದು ದಿನಕ್ಕೆ ಇಲ್ಲಿ ಒಂದೂವರೆ ಲಕ್ಷ ಸಂಬಳ ಕೊಡ್ತಾರೆ ಅವರು. ಒಂದು ದಿನಕ್ಕೆ ಬೇರೆ ಕಡೆ ಪ್ರೈವೇಟಲ್ಲಿ ಇಟ್ಕೊಂಡ್ರೆ ಅವರು ಮೂರ್ನಾಲ್ಕು ಸ್ಕ್ಯಾನು, ಒಂದು ಏಳು ಸ್ಕ್ಯಾನ್ ಮಾಡ್ಕೊಂಡು ಒಂದು ದಿನಕ್ಕೆ ಒಂದೂವರೆ ಲಕ್ಷ ಸಂಪಾದನೆ ಮಾಡ್ತಾರೆ.
ಏನ್ ಮಾಡ್ಬೇಕು ಹೇಳಿ ಗೌಡ್ರೆ? ಆಯ್ತು ಗೌಡ್ರೆ, ಕತೆ ಬಿಡಿ, ಏನ್ ಮಾಡ್ಬೇಕು ಹೇಳಿ,
ಇಲ್ಲಿ ಯಾರು ಬರೋದಿಲ್ಲ ಅಂತ ಅವರೇ ಹೇಳ್ತಾರೆ ಸರ್. ಅಲ್ಲ, ಯಾರನ್ನ
ಸರ್ ಮೂರು ಸರ್
ಪರಿಹಾರ ಹೇಳಿ ಏನು ಅಂತ.
ಡಾಕ್ಟ್ರನ್ನ ಹಾಕ್ಸ್ಬೇಕು, ಅಲ್ಟ್ರಾಸೌಂಡ್ ಡಾಕ್ಟ್ರನ್ನ ಇನ್ನೊಬ್ಬರನ್ನ ಹಾಕ್ಸ್ಬೇಕು.
ಇವಾಗ ಡಾಕ್ಟರ್ ಬರೀರಿ ಅಡಿಷನಲ್
ಸರ್ ಬರ್ದಿದೆ ಸರ್.
ಆ ಎಕ್ಸ್ರೇ ಅವ್ರನ್ನ ಇದು ಮಾಡಬೇಕು, ಲ್ಯಾಬು
ಹಣ ಹಂಡ್ರೆಡ್ ಪರ್ಸೆಂಟು ಎಲ್ಲ ವಿದ್ಯಾರ್ಥಿಗಳಲ್ಲಿ ಸ್ಕ್ಯಾನ್ ಮಾಡೋದಿಲ್ಲ, ಅವ ಮಾಡೋದು ಅವ್ರಿಗೆ ಸರಿಯಾಗಿ ಗೊತ್ತಾಗೋದಿಲ್ಲ. ಅದಕ್ಕೆ ಸ್ಟಾಫ್ ಬೇಕಲ್ಲಿ. ಸುಮಾರು ಏಳು ಪೋಸ್ಟಿಂಗ್ ಐತೆ, ಒಬ್ಬರೂ ಇಲ್ಲ,
ನೋಡ್ರಿ ಅದು.
ಎಲ್ಲ ಸಣ್ಣ ಮಕ್ಕಳೇ.
ಒಬ್ಬರೂ ಇಲ್ಲ.
ನಾನು ಟ್ರೈನಿಂಗ್ ಬರೋ ಓದೋಂಥವ್ರು ಬರ್ತಾರೆ ಅಲ್ಲಿ, ನರ್ಸಿಂಗ್ ಓದೋಂಥವ್ರು ಬಂದು ಇದು
ಬೇಕಾದ್ರೆ ಕೇಳಿ ಅವ್ರನ್ನೇ, ಸರ್ನೇ ಕೇಳಿ.
ಏ ಡಾಕ್ಟರ್ ಏನಂತ ಕೊಡಪ್ಪ ಇಲ್ಲಿ.
ಮಾಡ್ತಾರೆ ಅಲ್ಲಿ.
ಡಾಕ್ಟರ್ ಹೇಳಿ, ಏನು ಹೇಳಿ ಮ್ಯಾಟ್ರ್.